ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹೇಳಿ.
ಸರ್ ನಮಸ್ತೆ, ನಮಗೊಂದು ಟಾಟಾ ಎಸಿ ಗಾಡಿ ಕಳ್ಸಿಕೊಟ್ಟಿದ್ರು, ಗೂಡ್ಸ್ ವೆಹಿಕಲ್ ಎಚ್ ಟಿ ಐತೆ ಗೋಲ್ಡ್ ಐತ್ರಿ?
ಎಚ್ ಟಿ.
ಮಾಡಲು?
ಹನ್ನೆರಡು.
ಓನರ್ ಎಷ್ಟಾಗಿದ್ದೀರಾ?
ಸರ್ ನಾವು ಸರ್ ಮೂರು.
ನೀವು ಮೂರನೇ ಓನರು, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹಾಂ.
ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರ್?
ಕಿಲೋಮೀಟ್ರ್ ಒಂದು ಒಂದು ಸಾ ಒಂದು ಲಕ್ಷಕ್ಕೆ ನಿಂತೋಗದೆ ಮೀಟ್ರು.
ಬಂದಾಗೈತ್ರಿ?
ಹಾಂ, ನಾವು ತಗೊಂಡ್ಮೇಲೆ ಒಂದು ಮೂವತ್ತು ನಲ್ವತ್ತು ಸಾವಿರ ಓಡಿರ್ಬೋದು.
ನೀವು ತೊಗೊಂಡ್ ಬಳಿಕ ಮೂವತ್ತರಿಂದ ನಲ್ವತ್ತು ಸಾವಿರ ಓಡಿಸಿದ್ರಿ.
ಹ್ಞೂ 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 ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, ಎಫ್ ಸಿ ಇನ್ಸೂರೆನ್ಸ್?
ಹಾಂ, ಎಲ್ಲ ರನ್ನಿಂಗ್ ಅದೆ ಡಾಕ್ಯುಮೆಂಟ್ಸ್.
ಎಲ್ಲಿ ತನಕ ಐತ್ರಿ sir insurance F C?
Insurance F C F C ಅದೇ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗದೆ.
ಹಾಂ, ಅದು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಕಟ್ ಕೊಡ್ತೀರಿ, ತೊಗೊಂಡ್ರೆ ಕಟ್ಕೋಬೇಕು ರೀ?
ನಾವು ಇನ್ಸೂರೆನ್ಸ್ ಎಫ್ ಸಿ ಮಾಡಿಸ್ಕೊಟ್ಟೆ ಕೊಡ್ತೀವಿ.
ಮಾಡಿಸ್ಕೊಟ್ಟೆ ಕೊಡ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ?
ಗಾಡಿ ಕಂಡೀಷನ್ ಆಗದೆ.
ಟೈರ್ ಕಂಡೀಷನ್ ಸರ್ ಎಷ್ಟು ಪರ್ಸೆಂಟೇಜ್ ಐತ್ರಿ?
ಟೈರು?
ಹಾಂ.
ಟೈರು ಎರಡು ಹೊಸವು, ಎರಡು ಹಳೆವು, ಮುಂದ್ಗಡೆ ಹಳೆವು.
ಹ್ಞೂ, ಸ್ಟೆಪ್ನಿ ರೀ?
ಸ್ಟೆಪ್ನಿ ಅದೇ.
ಹ್ಞೂ, okay. Engine condition, body condition ರೀ?
ಹ್ಞೂ ಹಾಂ, ಇಂಜಿನ್ ಇಂಜಿನ್ ಕಂಡೀಷನ್ ಆಗದೆ, ಇಂಜಿನ್ದೇನು ಪ್ರಾಬ್ಲಮ್ ಏನಿಲ್ಲ.
ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕೆಲಸ ಮಾಡಿಸಿರಿ ಇಂಜನ್ದು?
ಹಾಂ, ಇಂಜಿನ್ ಎಲ್ಲ ಕೆಲಸ ಮಾಡ್ಸಿದ್ದೀನಿ.
ಹ್ಞೂ, ತೊಗೊಂಡ್ರೆ ಏನೋ ಒಂದು ರೂಪಾಯಿ ಖರ್ಚಿಲ್ಲ ಇವಾಗ?
ಹಾಂ ಹಾಂ, ಏನು ತೊಂದರೆ ಇಲ್ಲ, ಹೊಡಿಬೋದು.
ಓಕೆ, ಮತ್ತು ಆಕ್ಸಿಡೆಂಟ್?
ಅವ್ರು ಇಂಜಿನ್ ರೆಡಿ ಮಾಡಿದ್ರೆ ಎರಡು ಲಕ್ಷ ಹೊಡಿಬೋದು ಅಂತ ಹೇಳಾರೆ.
ಹಾಂ. ಹಾಂ.
ಎರಡು ಲಕ್ಷ ಹೊಡಿಬೋದು ಅಂತ ಹೇಳಾರೆ ಇಂಜನ್ ರೆಡಿ ಮಾಡಿದ್ರೆ.
ಓಕೆ, ಎರಡು ಲಕ್ಷ ಕಿಲೋಮೀಟ್ರ್ ತನಕ ಹೊಡಿಬೋದು.
ಹ್ಞೂ, ಎಲ್ಲ ಪ್ರತಿಯೊಂದು ಎಲ್ಲ ಹೊಸ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಏನೂ ಇಲ್ಲ?
ಅದೇನೋ ಆಗಿ ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಅವೇನೂ ಇಲ್ಲ, ಅವೇನಿಲ್ಲ. ಲೋನು ಪಾನು ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಎಂಥದ್ದು ಆಗಿಲ್ಲ.
ಏನೂ ಪ್ರಾಬ್ಲಮ್ ಇಲ್ಲ ಗಾಡಿ ಒಳಗೆ?
ಏನು ಪ್ರಾಬ್ಲಮ್ ಇಲ್ಲ ಗಾಡೀಲಿ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೇನು ರೀ?
ಹಾಂ ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹ್ಞೂ, ಸೌಂಡ್ ಸಿಸ್ಟಮ್ ಐತ್ರಿ ಮ್ಯೂಸಿಕ?
ಎಲ್ಲ ಗಾಡಿ ನಾವು ತಗೊಂಡು ಒಂದು ವರ್ಷದ ಮೇಲೆ ಎರಡು ಮೂರು ತಿಂಗ್ಳು ಆಗದೆ.
ಹ್ಞೂ ಹ್ಞೂ ಬರಾಬರಿ. ಸೌಂಡ್ ಸಿಸ್ಟಮ್ ಐತಿ ಇಲ್ಲ ರೀ ಮ್ಯೂಸಿಕ್ ಸಿಸ್ಟಮ್?
ಹ್ಞೂ ಹಾಂ.
ಸೌಂಡ್ ಹಾಕ್ಸಿರಿ ಇಲ್ಲ ರೀ?
ಹಾಂ ರೀ, ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶ್ ಕೊಟ್ಟಿರೋದು.
ಅದು ಕರೆಕ್ಟ್ ಸರ್, ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀರಾ ಸೌಂಡು?
ಹಾಂ ಹಾಂ ಸೌಂಡು ಅದು ಈಗ ಹಾಕ್ಸಿದ್ದೆ ಕೆಟ್ಟೋಗದೆ ಅದು.
ಕೆಟ್ಟಾಗೈತ್ರಾ?
ಹ್ಞೂ, ಅದು ಬರ್ತಾಯಿಲ್ಲ ಅದು.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ, ಎಲ್ಲ ಪ್ರತಿಯೊಂದು ಕರೆಕ್ಟಾಗದೆ.
ಹಿಂದೆ ಬಾಡಿ ಪ್ಲಾಟ್ಫಾರ್ಮ ಬಾಡಿ ಕಂಡೀಷನ್?
ಹಾಂ, ಏನೂ ಗಿರ್ಲು ಪರ್ಲು ಏನೂ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗಿರ್ಲು ಪರ್ಲು ಬಂದಿಲ್ಲ, ಎಲ್ಲ ಪೂರ್ತಿ ಚೆನ್ನಾಗದೆ.
ಓಕೆ, ರೇಟ್ ಏನು ಹೇಳಕತ್ತೀರಿ ಇದಕ್ಕೆ ಈಗ?
ರೈಟು ಒಂದು ಎಂಬತ್ತು ಕೊಟ್ಟರೆ ಇನ್ಸೂರೆನ್ಸ್ ಎಫ್ ಸಿ ಮಾಡಿಸ್ಕೊಡ್ತೀನಿ.
ಒಂದು ಲಕ್ಷದ ಎಂಬತ್ತು ಸಾವಿರ. ಮಾಡಲ್ ಏನಂದ್ರಿ, ಎರಡು ಸಾವಿರದ ಹನ್ನೆರಡಾ?
ಹಾಂ, ಒಂದು ಹನ್ನೆ ಹನ್ನೆರಡು. ಹಾಂ.
ನೀವು ಓನರ್ ಎಷ್ಟಾಗ್ಯಾರ ರೀ?
ಅದೇ ನಾವು ಸೇರಿ ಮೂರು, ತಗೊಳೋರು ನಾಲ್ಕು.
ಹ್ಞೂ ಹ್ಞೂ ಓಕೆ ಸರ್, ಇವಾಗ ಒಂದು ಲಕ್ಷದ ಎಂಬತ್ತು ಸಾವಿರ ಕೊಟ್ಟರೆ ಇನ್ಸೂರೆನ್ಸು ಎಫ್ ಸಿ ಎಲ್ಲ ಮಾಡಿಸ್ಕೊಟ್ಬಿಟ್ಟು ನೆಗೆಶ್ವಲ್ ಏನು ಮಾಡಿಕೊಡ್ತೀರಿ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರಿ. ಹಾಂ ಹಾಂ ಇನ್ಸಿ ಎಮ್ ಸಿ ಎಸ್ ಮಾಡಿಸ್ಕೊಡ್ತೀನಿ. ಹಾಂ, ಸರಿ ಆಯಿತು.
ನೆಗೆಶ್ವಲ್ ಏನು ಮಾಡಿಕೊಡ್ತೀರಿ ಸರ್, ಹೆಚ್ಚು ಕಡಿಮೆ ಏನಾಗುತ್ತಾ ಇಲ್ಲ ಅಂತ?
ಹೆಚ್ಚು ಕಮ್ಮಿ ಹೆಂಗೆ ಮಾಡ್ತೀರಿ? ಇನ್ಸೂರೆನ್ಸ್ ಎಫ್ ಸಿ ಮಾಡಿಸ್ಕೊಡ್ತೀನಲ್ಲ.
ಅದು ಕರೆಕ್ಟ್ ಸರ್, ಮಾಡಿ ಇನ್ಸೂರೆನ್ಸ್ ಎಫ್ ಸಿ ಮಾಡಿ ಕೊಡಾಕತ್ರಂತೆ.
ಎರಡು ವರ್ಷ ಎರಡು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಸೂರೆನ್ಸ್. ಹಾಂ ಹಾಂ.
ಅದು ಕರೆಕ್ಟು, ಹೆಚ್ಚು ಕಡಿಮೆ ಏನು ಮಾಡಿ ಕೊಡ್ತೀರಾ ಅಂತ ರೇಟು?
ಹೆಚ್ಚು ಕಮ್ಮಿ ಅಷ್ಟೇ ಸರ್, ಒಂದು ಎಂಬತ್ತು ಇನ್ಸೂರೆನ್ಸ್ ಎಫ್ ಸಿ ಮಾಡಿಸ್ಕೊಡ್ತೀನಿ.
ಒಂದು ಎಂಬತ್ತೈಯಾ?
ಹ್ಞೂ.
ಓಕೆ, ತಮ್ಮ ಲೊಕೇಶನು?
ಅದೇ ಕೆರ್ಲಾಪುರ.
ಹಾಂ ಸರ್.
ಕೆರ್ಲಾಪುರ ರೋಡು, ಹಳೆ ಮೈಸೂರು ಕೆರ್ಲಾಪುರ.
ಹಾಂ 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 ಓಕೆ.
ಬಿದ್ರಾಕ ಅಂತ ಬರ್ತದೆ ಮಧ್ಯದಲ್ಲಿ.
ಇದೇ ಐತಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್?
ಕಾಂಟ್ಯಾಕ್ಟ್ ನಂಬರ್ ಇದೇ number three double eight.
Okay okay update ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ವೀಡಿಯೋ ನೋಡೋರಿಗೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿ, ಓಕೆನಾ?
ಹಾಂ ಹಾಂ ಸರಿ ಆಯಿತು.
Okay, thank you.
ಸರಿ.